ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ರವೆ ನೆನೆಸಿಟ್ಟಿದ್ದೀನಿ, ಚಿರೋಟಿ ರವೆ. ತೊಳೆದ್ಬಿಟ್ಟು ಈ ಥರ ಸ್ವಲ್ಪ ಹೊತ್ತಿಟ್ಟು ನೀರನ್ನ ಈ ರೀತಿ ಬಸಿಬೇಕು ಮೇಲ್ಗಡೆದು. ನೋಡಿ, ಚಿರೋಟಿ ರವೆ ದೋಸೆಗೆ ಅಂತ ಈ ಥರ ನೆನೆಸಿಟ್ಟಿದ್ದೀನಿ. ನೋಡಿ, ಈ ಥರ ನೆನೆಸಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ನೆಂದ ಮೇಲೆ ಇದಕ್ಕೆ ಮೊಸರಾಕಿ ರುಬ್ಬಿಟ್ರೆ ದೋಸೆ ಮಾಡ್ಬೋದು. ಆ ಥರ ಮಾಡೋಣ ಅಂತ ಈ ಥರ ನೆನೆಸಿಟ್ಟಿದ್ದೀನಿ. ಇಲ್ಲಿ ಟೀ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಟೀ ಮಾಡ್ತಾಯಿದ್ದೀನಿ. ಆಮೇಲೆ ನೋಡಿ, ರಾಗಿ ಹಸಿಟ್ಟಾಗೋಗಿತ್ತು, ರಾಗಿ ಹಸಿಟ್ಟು ಹಾಕ್ಸ್ಕೊಂಡು ಬಂದೆ, ನನ್ನ ಮಗ ಹಾಕ್ಸ್ಕೊಂಡು ಬಂದ. ನೋಡಿ, ಜರಡಿ ಮಾಡಿಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಇದೆ ಜರಡಿ ಮಾಡಬೇಕು. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಗೋಧಿ, ಮೆಂತ್ಯ, ಆಮೇಲೆ ಕಪ್ಪು ಉದ್ದಿನಬೇಳೆ, ಕಪ್ಪುದು ಉದ್ದಿನಬೇಳೆ ಹಾಕಿದ್ದೀನಿ ಈ ಸತಿ. ಯಾವಾಗಾದರೂ ಒಂದು ಸತಿ ಆರು ತಿಂಗ್ಳಿಗೊಂದು ಸತಿ ಈ ಥರ ಮಾಡಿಸ್ತೀನಿ. ಇದಕ್ಕೆ ರಾಗಿ, ಗೋಧಿ, ಮೆಂತ್ಯ, ಕಪ್ಪುದು ಉದ್ದಿನಬೇಳೆ ಇಷ್ಟು ಹಾಕ್ಸಿ ಈ ರೀತಿ ಹಿಟ್ಟು ಮಾಡಿಸಿದ್ದೀನಿ. ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ ಇದು. ಉದ್ದಿನಬೇಳೆ ಕಪ್ಪುದು ಹಾಕ್ಸ್ಬೇಕು, ಕಪ್ಪುದು ಬರುತ್ತಲ್ಲ ಆ ಉದ್ದಿನಬೇಳೆ ಮತ್ತು ಮೆಂತ್ಯ. ಐದು ಕೆ ಜಿ ರಾಗಿ ಹಸಿಟ್ಟಿದ್ದು. ಐದು ಕೆ ಜಿಗೆ ಎರಡು ಕೆ ಜಿ ಗೋಧಿ, ಅರ್ಧ ಕೆ ಜಿ ಮೆಂತ್ಯ, ಒಂದು ಕೆ ಜಿ ಉದ್ದಿನ ಕಾಳು ಹಾಕಿದ್ದೀನಿ ನಾನು. ಇದಕ್ಕೆ ಹಾಕಿ ಮಿಲ್ ಮಾಡಿಸ್ಕೊಂಡು ಬಂದು ಈ ರೀತಿ ಜರಡೆ ಮಾಡಿ ಇಟ್ಟಿದ್ದೀನಿ. ಮುದ್ದೆ ಮಾಡೋಕ್ಕೊಂದು ಆರು ತಿಂಗ್ಳಿಗೆ ಒಂದು ಸತಿ ಈ ಥರ ಮುದ್ದೆ ತಿಂದರೆ ಒಳ್ಳೇದಂತ.
ಕಡಲೆಕಾಳು ಸಾಂಬಾರು ಮಾಡಿದ್ದೀನಿ. ಕಡಲೆಕಾಳು ನೆನೆಸಿಟ್ಟಿದ್ನಲ್ಲ, ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ಅಂತ ಹೇಳ್ತಿದ್ನಲ್ಲ, ಅದೇ ಕಡಲೆಕಾಳನ್ನ ಹಾಕಿ ಇವಾಗ ಸಾಂಬಾರು ಮಾಡಿದ್ದೀನಿ. ಏನು ಮಸಾಲೆ ರುಬ್ಬಿಲ್ಲ, ಸಿಂಪಲಾಗಿ ಸಾಂಬಾರು ಮಾಡಿದ್ದೀನಿ. ಆಮೇಲೆ ನನ್ನ ಮಗಳು ಕೇಸರಿ ಬಾತ್ ಬೇಕು ಬೇಕು ಅಂತ ಹೇಳ್ತಾನೇ ಇದ್ಲು ಒಂದು ವಾರದಿಂದ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಕೇಸರಿ ಬಾತ್ ಕೂಡ ಮಾಡಿದ್ದೀನಿ. ಕೇಸರಿ ಕಲರ್ ಹಾಕಿಲ್ಲ, ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ, ಅದಕ್ಕೆ ಈ ಕಲರ್ ಇದೆ. ಸಾಂಬಾರು ಏನು ಮಸಾಲೆ ರುಬ್ಬಿಲ್ಲ, ಹಾಗೆ ಟೊಮೊಟೊ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಚಿರೋಟಿ ರವೆಗೆ ಅವಲಕ್ಕಿ ಹಾಕಿಟ್ಟಿದ್ದೀನಿ, ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಎಲ್ಲ ಮಿಕ್ಸಿನಲ್ಲಿ ಈ ರೀತಿ ರುಬ್ಬಿದ್ದೀನಿ. ನಾವು ನಾರ್ಮಲಾಗಿ ಅಕ್ಕಿ ನೆನೆಸಿಟ್ಟಾಗ ಯಾವ ರೀತಿ ರುಬ್ತೀವೋ ಆ ರೀತಿ ರುಬ್ಬಿ ಇಟ್ಟಿದ್ದೀನಿ. ನೋಡೋದಕ್ಕೆ ಸೇಮ್ ದೋಸೆ ಹಿಟ್ಟು ಥರನೇ ಇದೆ, ಕಂಡುಹಿಡಿಯೋಕ್ಕಾಗೋದೇ ಇಲ್ಲ ಇದು ರವೆ ಅಂತ ಹೇಳ್ಬಿಟ್ಟು. ನೋಡೋಕ್ಕೇನೋ ತುಂಬ ಚೆನ್ನಾಗಿದೆ. ಈಚೆ ಇಡೋದು ಬೇಡ ಅಂತ ಹೇಳಿ ಈ ರೀತಿ ರುಬ್ಬಿಟ್ಟು ಚೆನ್ನಾಗಿ ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೈಸಾಗಿ ರುಬ್ಬಿದ್ದೀನಿ ನಾನು. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಯಾಕೆಂದರೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಿರೋದು, ಆಮೇಲೆ ಏನಾದರೂ ಕೆಟ್ಟೋಗ್ಬಿಟ್ರೆ ಅಂತ. ನೋಡಿ ಮುದ್ದೆ ಕೂಡ ಮಾಡಿಟ್ಟಿದ್ದೀನಿ, ಮೆಂತ್ಯ ಮುದ್ದೆ. ಇವಾಗೆಲ್ಲ ಊಟ ಮಾಡಬೇಕು.
Hi friends, welcome back. ನಾನು ನಿನ್ನೆ ನೈಟ್ ಅಡುಗೆ ಮಾಡಿದ್ಮೇಲೆ ನಿಮಗೆ ಸಿಕ್ಕಲೇ ಇಲ್ಲ, ಇವಾಗ ಬೆಳಿಗ್ಗೆನೇ ಸಿಕ್ಕಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಇವಾಗ ಸ್ನಾನ ಆಯಿತು. ಟೈಮ್ ಬಂದಾಗಲೇ ಎಂಟು ಮುಕ್ಕಾಲಾಯಿತು. ಎದ್ದು ಬೆಳಗ್ಗೆನೇ ಸ್ನಾನ ಮಾಡಿಬಿಟ್ಟೆ. ಇವತ್ತು ಗುರುವಾರ. ಇವಾಗ ದೋಸೆಗೆ ಮಾಡಬೇಕು. ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು. ರವೆ ನೆನೆಸಿ, ಚಿರೋಟಿ ರವೆನ ನೆನೆಸಿಟ್ಟು ಅದಕ್ಕೆ ಅವಲಕ್ಕಿ ಹಾಕಿ ಎರಡು ರುಬ್ಬಿಟ್ಟು ಇಟ್ಟಿದ್ದೀನಿ. ಮೊಸರಿನ್ನೂ ಹಾಕಿಲ್ಲ, ಫಸ್ಟು ಹಂಗೆ ದೋಸೆ ಮಾಡ್ತೀನಿ. ಅದು ಬರಲಿಲ್ಲ ಅಂದರೆ ಆಮೇಲೆ ಮೊಸರು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ದೋಸೆ ಮಾಡೋಣ. ನನ್ನ ಮಗಳು ಟಿಫನ್ ತಗೊಂಡೋಗಿಲ್ಲ. ನೈಟ್ದೇ ಕಡಲೆಕಾಳು ಸಾಂಬಾರು ಜಾಸ್ತಿ ಇದೆ, ಅದನ್ನೇ ಬಿಸಿ ಮಾಡಿಬಿಟ್ಟು ಅದಕ್ಕೆ ದೋಸೆ ಮಾಡೋಣ ಅಂತ ಇದ್ದೀನಿ. ಬರುತ್ತೋ ಹೆಂಗೋ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಮಾಡಿರೋದು. ನೋಡೋಣ ಅಂತ ಮಾಡಿದ್ದೀನಿ, ನೋಡೋಣ ಬರುತ್ತಾ ಅಂತ. ಬನ್ನಿ ಇವಾಗ ನೋಡೋಣ ಬರುತ್ತಾ ದೋಸೆ ಅಂತ ಹೇಳಿ. ಫ್ರಿಜ್ಗಿಟ್ಟಿದ್ದೆ ರಾತ್ರಿ ಕಲಸ್ಬಿಟ್ಟು, ರಾತ್ರಿ ಕಲಸ್ಬಿಟ್ಟು ಫ್ರಿಜ್ಗಿಟ್ಬಿಟ್ಟಿದ್ದೆ. ಈಚೆ ಇಟ್ಟರೆ ಆಮೇಲೆ ಏನಾಗುತ್ತೋ ಅಂತ ಗೊತ್ತಿಲ್ಲ, ಯಾಕಂದ್ರೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ಬೋದಿತ್ತು, ಆದರೆ ನಾನು ನೋಡೋಕ್ಕೆ ಹೋಗಲಿಲ್ಲ. ರವೆ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟೆ. ಇವಾಗ ನೋಡಿ, ಬನ್ನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಫ್ರಿಜ್ಗಿಟ್ಟಿದ್ದೆ, ಫ್ರಿಜ್ಜಿಂದ ತೆಗೆದು ಇಟ್ಟಿದ್ದೀನಿ. ಇವಾಗ ಇದನ್ನು ಮಾಡಿ ನೋಡ್ತೀನಿ ಬರುತ್ತಾ ಅಂತ. ನೈಟೇ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಇವಾಗ ದೋಸೆ ಬರುತ್ತಾ ಅಂತ ನೋಡೋಣ, ಹೆಂಚಿಡ್ತೀನಿ ಇವಾಗ. ಕಡಲೆಕಾಳು ಸಾಂಬಾರು ಬೇರೆ ನೋಡಿ ಎಷ್ಟೊಂದಿದೆ, ಅದಕ್ಕೆ ಇದಕ್ಕೇನೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಹಾಗಲಕಾಯಿ ಫ್ರೈ ಮಾಡಿರೋದು ಇದೆ, ಆಮೇಲೆ ಅನ್ನನೂ ನೋಡಿ ನೈಟ್ದು ಅನ್ನನೂ ಇದೆ, ಅದಕ್ಕೆ ಏನು ಮಾಡೋಕ್ಕೋಗಲ್ಲ. ಚೆನ್ನಾಗಿ ಬಂದರೆ ಸಾಕು. ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹೆಂಗೆ ಬರುತ್ತೋ ಗೊತ್ತಿಲ್ಲ. ಸಾರುನು ಹಂಗೆ ಬಿಸಿ ಇಡ್ತಾ ಇದ್ದೀನಿ. ತುಂಬ ರವೆ ಇದೆ, ತುಂಬ ಚಿರೋಟಿ ರವೆ ಇದೆ. ಏನು ಮಾಡೋದು ಅಷ್ಟೊಂದು ಚಿರೋಟಿ ರವೆ ಏನು ಮಾಡೋದು ಅಂತ ಗೊತ್ತಿಲ್ಲ. ನಮ್ಮಪ್ಪಗೇನೋ ಸ್ವಲ್ಪ ಕೊಟ್ಟು ಕಳಿಸ್ದೆ. ಒಬ್ಬಟ್ಟು ಮಾಡೋದಿದ್ರೆ ಯೂಸ್ ಆಗ ಬಿತ್ತು ಫೋನ್. ಒಬ್ಬಟ್ಟು ಮಾಡ್ತೀನಿ ಅಂದರೆ ಅವಾಗ ಚಿರೋಟಿ ರವೆ ಬೇಕಾಗುತ್ತೆ, ಇಲ್ಲ ಅಂದರೆ ಅದು ಯೂಸ್ ಮಾಡೋದು. ಅದರಲ್ಲಿ ಉಪ್ಪಿಟ್ಟು ಮಾಡಿದ್ರೆ ನಮ್ಗೆ ಅಷ್ಟು ಇಷ್ಟ ಆಗಲ್ಲ ಉಪ್ಪಿಟ್ಟು. ಅದಕ್ಕೆ ಇವಾಗ ಎಷ್ಟೊಂದು ಚಿರೋಟಿ ರವೆ ಇದೆ, ಅದು ಖಾಲಿ ಆಗಬೇಕು ಅಂದರೆ ಫಸ್ಟು ಇದು ಮಾಡಿ ನೋಡಬೇಕು. ಅದು ಚೆನ್ನಾಗಿ ಬಂದರೆ ತಿರ್ಗಾ ಫೋನ್ ಬೀಳುತ್ತೋ ಏನೋ.
ಬಿತ್ತ ಆಲ್ರೆಡಿ ಒಂದ್ಸತಿ. ಗ್ಲಾಸ್ ತಗೊಳ್ತೀನಿ ಎಣ್ಣೆ ಹಾಕ್ಕೊಳಕ್ಕೆ. ನೋಡಿ, ಈ ಥರ ಕ್ಯಾನಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ತುಂಬಿಸಿ ಅದು ಮಿಕ್ಕದಾಗ ಅಷ್ಟೇ ಪ್ಯಾಕೆಟಲ್ಲಿ ಹಾಕೋದು ನಾನು. ಟಿಶ್ಯೂ ಪೇಪರ್ ತರ್ತೀನಿ ರೀ. ಈರುಳ್ಳಿ ಉಜ್ತೀನಿ ಯಾವಾಗಲೂ ನಾನು. ಈರುಳ್ಳಿ ಇಲ್ಲದೆ ಇರೋ ಟೈಮಲ್ಲಿ ಟಿಶ್ಯೂ ಪೇಪರಲ್ಲಿ ಉಜ್ತೀನಿ. ಟಿಶ್ಯೂ ಪೇಪರಲ್ಲಿ ಉಜ್ಜಿದ್ರು ಕೂಡ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ. ನಿಮಗೆ ತೋರ್ಸೋಣ ಅಂತಂದರೆ ಈ ಫೋನ್ ಎಲ್ಲಿಡೋದಂತ ಗೊತ್ತಿಲ್ಲ, ಎಲ್ಲಿಟ್ಟರೆ ಕಾಣಿಸುತ್ತೆ. ಇವಾಗ ಕಾಣಿಸುತ್ತೆ ನೋಡಿ. ಟಿಶ್ಯೂ ಪೇಪರಲ್ಲಿ ಚೆನ್ನಾಗಿ ಈ ಥರ ಒರೆಸಿದ್ರೆ ಅವಾಗ ಅವಾಗೂ ದೋಸೆ ಚೆನ್ನಾಗಿ ಬರುತ್ತೆ. ಈರುಳ್ಳಿನೇ ಬೇಕಂತ ಏನಿಲ್ಲ. ಚೆನ್ನಾಗಿ ಬರಲಿ, ಚೆನ್ನಾಗಿ ಬರಲಿ. ಸ್ವಲ್ಪ ಗಟ್ಟಿ ಐತೆ, ನೋಡ್ತೀನಿ, ಒಂದು ಗಟ್ಟಿನೇ ಹಾಕ್ತೀನಿ. ಚಿಕ್ಕದು ಹಾಕಿದ್ದೀನಿ ಫಸ್ಟ್ ಟೈಮ್ ನೋಡಿ, ಚಿಕ್ಕದು ಹಾಕಿದ್ದೀನಿ. ಅದು ಬಂದರೆ ಆಮೇಲೆ ದೊಡ್ಡದು ಹಾಕೋಣ. ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಬರ್ತಾ ಇದೆ, ಬರ್ತಾ ಇದೆ.
ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ನೀರ್ ದೋಸೆ ಥರ ಮಾಡ್ಕೊಳ್ತೀನಿ, ನೋಡೋಣ ಹೆಂಗ್ ಬರುತ್ತೆ. ಚಿನ್ನು, ನನ್ನ ಮಗ ಮನೇಲಿದ್ದಾನೆ, ರಜಾ, ಕಾಲೇಜ್ ಎಕ್ಸಾಮ್ ಆಯ್ತಲ್ಲ ಮೊನ್ನೆ, ಅದಕ್ಕೆ ಇವಾಗ ನಾಲ್ಕು ದಿವಸ ರಜಾ. ಮಲ್ಕೊಂಡಿದ್ದಾನೆ, ಇನ್ನೂ ಎದ್ದೇ ಇಲ್ಲ. ನನ್ನ ಮಗಳು ನನ್ನ ಮಗಳು ನನ್ನ ಮಗಳು ಬೆಳಿಗ್ಗೆ ಆರು ಗಂಟೆಗೆ ಟ್ಯೂಷನ್ಗೆ ಹೋಗಿ ಏಳು ಗಂಟೆಗೆ ಮನೆಗೆ ಬಂದು ತಿರ್ಗಾ ಎಂಟು ಗಂಟೆಗೆ ಸ್ಕೂಲ್ಗೆ ಹೋಗಾಯ್ತು. ಇವನಿನ್ನೂ ಮಲ್ಕೊಂಡೇ ಇದ್ದಾನೆ. ನಾನು ಎದ್ದು ಸ್ನಾನ ಮಾಡ್ಕೊಂಡಾಯ್ತು. ಏನೋ ನೋಡಿ,
ಇಂಜಿನಿಯರ್ಗೂ ಹೋಗಿಲ್ವಾ?
ಹಾ
ಇಂಜಿನಿಯರ್ ಹೋಗಿಲ್ವಾ?
ಏನು ಇಂಜಿನಿಯರ್ಗೆ ಹೋಗಿಲ್ವಾ?
ಇಂಜಿನಿಯರ್ ಓದ್ತಾ ಇಲ್ವಾ?
ಓದ್ತಾ ಇದ್ರೆ ಇಷ್ಟೊತ್ತಿಗೆ ಎದ್ದೊಳ್ಬೇಕಾ? ಇಂಜಿನಿಯರ್ ಓದ್ತಾ ಇದ್ರೆ ಇಷ್ಟೊತ್ತಿಗೆ ಎದ್ದೊಳ್ಬೇಕಂತೆ ದುರಾಂಕಾರದವನು. ಅಲ್ಲಿ ರೂಮಲ್ಲಿ ಲೈಟ್ ಆರ್ಸ್ಬಿಟ್ಟು ಹಂಗೆ ಬಂದಿದ್ದೀನಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬರ್ತೈತೆ. ಬೇಡಪ್ಪ, ಅವನ್ ಮಾಡ್ತಾನಂತೆ. ನಾನೇ ಇಲ್ಲಿ ನಿಧಾನಕ್ಕೆ ಮಾಡ್ತಾ ಇದ್ದೀನಿ, ಹೆಂಗ್ ಬತ್ತೈತೋ ಏನೋ ಅಂತ. ಫಸ್ಟ್ ಬರ್ಲಿ ಇರು ಒಂದ್ ಸ್ವಲ್ಪ, ಅವಳಿಗೆ ಟಿಫನ್ಗೇನು ನನಗೆ ತಿನ್ನಕ್ಕೆ ಹಾಕಂತೀನಿ, ಆಮೇಲೆ ನೀನೇ ಹಾಕಂತೀನಿ,
ಹ್ಞೂ, ಯಾಕೆ ಆಮೇಲೆ ನಾನು ಚೆನ್ನಾಗಿ ಮಾಡಲಿಲ್ಲ ಅಂತ.
ಆಮೇಲೆ ನೀನೆಲ್ಲ ಕಿತ್ತೋಗಿಸ್ಕೊಂಡ್ ತಿನ್ನು. <laughs> ನನ್ಗೇನು ಅವಳಿಗೆ ಟಿಫನ್ ತಗೊಂಡು ಹೋಗ್ಬೇಕು. ಇವಾಗ ಬೇಗ ಎಂಟು ಗಂಟೆಗೆ ಸ್ಕೂಲ್ ಇಟ್ಬಿಟ್ಟಿದ್ದಾರೆ, ನನಗೆ ಅಷ್ಟು ಬೇಗ ಎದ್ದು ಮಾಡೋಕ್ಕಾಗೋದಿಲ್ಲ. ಮೊದಲು ಎಂಟು ಮುಕ್ಕಾಲ್ಗೆ ಮನೆ ಬಿಡ್ತಾ ಇದ್ಲು, ಅಷ್ಟೊತ್ತಿಗೆ ಏನಾದರೂ ಮಾಡ್ತಾ ಇದ್ದೆ. ಇವಾಗ ಸ್ಪೆಷಲ್ ಕ್ಲಾಸ್ ಇಟ್ಬಿಟ್ಟಿದ್ದಾರೆ. ಇನ್ನೇನು ಎಕ್ಸಾಮ್ ಹತ್ರ ಬಂತಲ್ಲ, ಎಸ್ ಎಲ್ ಸಿ, ಅದಕ್ಕೆ ಬೇಗ ಎಂಟು ಗಂಟೆಗೆ ಸ್ಕೂಲ್ ಇಟ್ಟಿರೋದ್ರಿಂದ ಏಳುವರೆ ಏಳು ಮುಕ್ಕಾಲ್ಗೆಲ್ಲ ಹೋಗ್ಬೇಕಲ್ಲ, ಅದಕ್ಕೆ ನಾನು ಅಷ್ಟೊತ್ತಿಗೆ ಎದ್ದು ಮಾಡೋಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ನಾನು ಎದ್ದೊಳ್ತಾ ಇಲ್ಲ. ಅದಕ್ಕೆ ಇವಾಗ ಅವಳಿಗೆ ತಗೊಂಡೋಗಿ ತಗೊಂಡೋಗಿ ಕೊಡೋ ಥರ ಆಗಿದೆ. ಏನು ಮಾಡೋದು ಫ್ರೆಂಡ್ಸ್, ಈ ಥರ ಆಗ್ತೀನಿ.
ಚಿಕ್ಕ ಚಿಕ್ಕ ದೋಸೆನೆ ಬಿಡ್ತೀನಿ, ಆದ್ರೂ ಪರವಾಗಿಲ್ಲ, ಫಸ್ಟ್ ಟೈಮ್ ಎದ್ದೋಳ್ತಾ ಇದೆ. ಚಿರೋಟಿ ರವೆ ಮತ್ತೆ ಒಂದೇ ಒಂದು ಇಡೀ ಇರಿ ತೋರಿಸ್ತೀನಿ. ಈ ಈ ಬಟ್ಲಲ್ಲಿ ಎರಡು ಬಟ್ಲು ಚಿರೋಟಿ ರವೆ, ಕೈಯಲ್ಲಿ ಒಂದಿಡಿ ಅವಲಕ್ಕಿ ಮಾತ್ರ. ಇಷ್ಟನ್ನು ನೆನ್ಸಿಟ್ಬಿಟ್ಟು, ಜಾಸ್ತಿ ಹೊತ್ತೇನು ನೆನ್ಸಿಲ್ಲ, ಒಂದು ಟೂ ಅವರ್ಸ್ ಏನೋ ನೆನ್ಸಿದ್ದೆ. ನೆನ್ಸ್ಬಿಟ್ಟು ಮಿಕ್ಸಿನಲ್ಲಿ ದೋಸೆ ಹಿಟ್ಟು ರುಬ್ಬೋ ಥರ ರುಬ್ಕೊಂಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಬರ್ತಾ ಇದೆ, ತೋರಿಸ್ತೀನಿ ನೋಡಿ. ನೋಡಿ, ಎಮರ್ಜೆನ್ಸಿ ದೋಸೆ ಈ ಥರ ಮಾಡ್ಬೋದು, ಚೆನ್ನಾಗಿ ಬರ್ತಾ ಇದೆ. ಟೇಸ್ಟ್ ನೋಡ್ಬೇಕು ಹೆಂಗಿರುತ್ತೆ ಅಂತ ಹೇಳಿ. ಸಾಂಬಾರು ಇಲ್ಲಿ ಕುದೀತಾ ಇದೆ. ಅಷ್ಟೊಂದು ಸಾಂಬಾರು ಇದೆ ನೆನ್ನೆ ನೈಟ್ ಮಾಡಿದ್ದು, ಅದಕ್ಕೆ ಅದಕ್ಕೆ ದೋಸೆ ಮಾಡಿದ್ರೆ ಸಾಕು ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಬೇಗ ಬೇಗ ದೋಸೆ ಎಲ್ಲ ಮಾಡಿ ನಿಮಗೆ ಸಿಗ್ತೀನಿ. ಆಮೇಲೆ ಇವತ್ತೊಂದು ಕೆಲಸ ಇದೆ, ಅದಕ್ಕೇನೆ ಬೆಳಗ್ಗೆನೆ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಏನು ಗೊತ್ತಾ, ನಾ ಕಾಮಾಕ್ಷಿ ದೀಪ ತರಬೇಕು ಅಂತ ಅನ್ಕೊಂಡಿದ್ದೀನಿ ಇವತ್ತು. ಗುರುವಾರ ತಂದರೆ ಒಳ್ಳೇದು ಅಂತ ಹೇಳಿದ್ದಾರೆ, ಅದಕ್ಕೆ ಕಾಮಾಕ್ಷಿ ದೀಪ ತರಬೇಕು ಅಂತ ಇದ್ದೀನಿ. ನಮ್ಮನೇಲಿರೋದು ಗಜಲಕ್ಷ್ಮಿ ದೀಪ, ಎರಡ್ ಕಡೆ ಆನೆ ಇದೆ, ಅದು ಗಜಲಕ್ಷ್ಮಿ ದೀಪ. ಕಾಮಾಕ್ಷಿ ದೀಪ ಅಂದ್ರೆ ಕಬ್ಬಿಡ್ಕೊಂಡಿರ್ತಾರೆ ಅವರು. ನಾನು ತಗೊಂಬಂದಾಗ ತೋರಿಸ್ತೀನಿ, ಇವತ್ತು ಹೋಗೋಣ ಅಂತ ಇದ್ದೀನಿ ತರಕ್ಕೆ. ಅದನ್ನ ತರಬೇಕು ಅಂದ್ರೆ ಸ್ನಾನ ಮಾಡ್ಕೊಂಡೋಗಿ ತಗೊಂಡು ಬಂದು ಪೂಜೆ ಮಾಡ್ಬೇಕಂತೆ. ಅದಕ್ಕೆ ಇವಾಗ ಸ್ನಾನ ಮಾಡ್ಕೊಂಡು ಬೆಳಿಗ್ಗೆನೆ ರೆಡಿಯಾಗಿದ್ದೀನಿ. ಇಲ್ಲ ಅಂದ್ರೆ ಬೆಳಿಗ್ಗೆನೆ ಸ್ನಾನ ಮಾಡೋಳಲ್ಲ ನಾನು, ಆ ಸಾಯಂಕಾಲ ಮಧ್ಯಾಹ್ನ ಆ ಥರ ಸ್ನಾನ ಮಾಡೋಳು. ಇವತ್ತು ಬೆಳ್ ಬೆಳಿಗ್ಗೆನೆ ಸ್ನಾನ ಮಾಡಿದ್ದೀನಿ. ಏನಾದರೂ ಹಬ್ಬ ಇದ್ರೆ ಬೆಳಿಗ್ಗೆ ಸ್ನಾನ ಮಾಡ್ತೀನಿ, ಇಲ್ಲ ಅಂದ್ರೆ ಸಾಯಂಕಾಲ ಮೇಲೇನೆ ನಾನು ಸ್ನಾನ ಮಾಡೋದು. ಯಾಕಂದ್ರೆ ಸಾಯಂಕಾಲನೇ ದೀಪ ಹಚ್ಚಿ ರೂಢಿ ಇರೋದು ನನಗೆ. ಅದಕ್ಕೆ ಸಾಯಂಕಾಲ ಸ್ನಾನ ಮಾಡ್ಕೊಂಡು ಸಾಯಂಕಾಲ ದೀಪ ಹಚ್ತೀನಿ. ಅದಕ್ಕೆ ಇವತ್ತು ನನ್ನ ಮಗಳಿಗೆ ಟಿಫನ್ ಕೊಟ್ಬಿಟ್ಟು ಹಂಗೆ ದೀಪ ತರಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನೋಡಬೇಕು ಕಾಮಾಕ್ಷಿ ದೀಪ ಸಿಗುತ್ತಾ ಅಂತ. ತುಂಬಾ ದಿವಸದಿಂದ ಅನ್ಕೊಂಡಿದ್ದೆ ತರ್ಬೇಕು ತರ್ಬೇಕು ಅಂತ, ತರಕ್ಕಾಗೇ ಇಲ್ಲ. ಗಜಲಕ್ಷ್ಮಿ ದೀಪ ಸಿಕ್ಕಿತ್ತು ನನಗೆ, ಅದು ತಗೊಂಡ್ ಬಂದು ಗಜಲಕ್ಷ್ಮಿ ದೀಪ ತಗೊಂಡ್ ಬಂದು ಆಯ್ತು ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು. ಆ, ಕಾಮಾಕ್ಷಿ ದೀಪ ತರಕ್ಕಾಗಿರ್ಲಿಲ್ಲ, ಅದಕ್ಕೆ ಇವಾಗ ತಗೊಂಬರೋಣ ಅಂತ ಅನ್ಕೊಂಡಿದ್ದೀನಿ. ಇಷ್ಟು ದಿನ ಗಜಲಕ್ಷ್ಮಿ ದೀಪ ಹಚ್ತಿದ್ದೆ. ಕಾಮಾಕ್ಷಿ ದೀಪ ಇಲ್ಲ ಅಂದ್ರೂ ಗಜಲಕ್ಷ್ಮಿ ದೀಪನೇ ಕಾಮಾಕ್ಷಿ ದೀಪ ಅಂತ ಅನ್ಕೊಂಡು ಹಚ್ಬೋದು. ಅದು ಲಕ್ಷ್ಮಿ ಲಕ್ಷ್ಮಿ ಅಲ್ವಾ.
ಅದಕ್ಕೆ ಕಾಮಾಕ್ಷಿ ದೀಪ ತರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಎರಡು ಇದು ಸ್ವಲ್ಪ ದೊಡ್ಡದಿದೆ, ಅದೇ ಸೈಜ್ ಸಿಗುತ್ತೋ ಎಷ್ಟು ಹೇಳ್ತಾರೋ ಗೊತ್ತಿಲ್ಲ. ಅವಾಗ ಹನ್ನೆರಡು ವರ್ಷದ ಹಿಂದೆ ನಾನು ಇಷ್ಟು ದೊಡ್ಡದಕ್ಕೆ ಏಳ್ನೂರು ರೂಪಾಯಿ ಏನೋ ಕೊಟ್ಟಿದ್ದೆ. ಇವಾಗ ಎಷ್ಟಾಗುತ್ತೋ ಗೊತ್ತಿಲ್ಲ, ಹೋಗಿ ನೋಡಬೇಕು. ಅಲ್ಲಿ ವಿಡಿಯೋ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲಾಂದರೆ ತಗೊಂಡು ಬಂದಮೇಲೆ ನಿಮಗೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಇವಾಗ ದೋಸೆ ಎಲ್ಲ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ ನಾನು.